ಈ ರಾಜ್ಯದ ಹೆಮ್ಮೆ ಗೌರವಾನ್ವಿತ ಮುಖ್ಯಮಂತ್ರಿಗಳಾಗಿರುವಂತಹ ಸಿದ್ದರಾಮಯ್ಯ ಸಾಹೇಬರು ಕರ್ನಾಟಕ ರಾಜ್ಯ ಸರ್ಕಾರಿ ನೌಕರ ಸಂಘದ ಎಲ್ಲ ಜಿಲ್ಲಾಧ್ಯಕ್ಷರು ಹಾಗೂ ವೃಂದ ಸಂಘಗಳ ಅಧ್ಯಕ್ಷ ಪದಾಧಿಕಾರಿಗಳಿಗೆ ಇವತ್ತು ಸಮಯಾವಕಾಶವನ್ನು ಕೊಟ್ಟಿದ್ರು. ಗೃಹ ಕಚೇರಿ ಕೃಷ್ಣಾದಲ್ಲಿ ರಾಜ್ಯದ ಸರ್ಕಾರಿ ನೌಕರರ ಪ್ರಮುಖವಾಗಿರುವಂತಹ ಮೂರು ಬೇಡಿಕೆಗಳ ಬಗ್ಗೆ ಅವರಲ್ಲಿ ನಾವೆಲ್ಲ ಕೂಡ ಭಿನ್ನ ಒತ್ತಡೆಯನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ನಾವು ಅರ್ಪಣೆ ಮಾಡಿದಾಗ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸುದೀರ್ಘವಾಗಿ ಸುಮಾರು 30 ನಿಮಿಷಗಳ ಕಾಲ ನಮ್ಮೆಲ್ಲರ ಜೊತೆ ಅತ್ಯಂತ ಸಂತೋಷದಿಂದ ನಮ್ಮೆಲ್ಲರ ಮನವಿಯನ್ನು ಕೂಡ ಅತ್ಯಂತ ಪ್ರೀತಿ ತಾಳ್ಮೆಯಿಂದ ಆಲಿಸಿದ್ರು. ಮತ್ತೆ ಅದಕ್ಕೆ ಅತ್ಯಂತ ಸಮರ್ಪಕವಾಗಿರುವಂತ ಉತ್ತರವನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ರು. ಏನು 7ನೇ ವೇತನ ಆಯೋಗವನ್ನ 6ನೇ ವೇತನ ಆಯೋಗ ತಾವೇ ಜಾರಿ ಮಾಡಿಸಿದ್ರಿ, ಹಾಗೆ 7ನೇ ವೇತನ ಆಯೋಗನು ಕೂಡ ತಮ್ಮಿಂದನೇ ಆಗ್ಬೇಕು ಅಂತ ಅಂದ ಸಂದರ್ಭದಲ್ಲಿ ಅದನ್ನು ನಾನೇ ಮಾಡ್ತೀನಿ, ಆದಷ್ಟು ಬೇಗ ವೇತನ ಆಯೋಗದಿಂದ ವರದಿಯನ್ನು ಕೂಡ ತರಿಸ್ಕೊಂಡು ನೀವು ಕೂಡ ಅವ್ರನ್ನ ಭೇಟಿ ಮಾಡಿ ನಾನು ಕೂಡ ಅವ್ರಿಗೆ ತಿಳಿಸ್ತೇನೆ ಅನ್ನುವಂತ ಮಾತನ್ನ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಆದಷ್ಟು ಬೇಗ ವರದಿಯನ್ನು ತೆಗೆದುಕೊಂಡು ಅವ್ರು ಎಷ್ಟು ಶಿಫಾರಸನ್ನ ಮಾಡ್ತಾರೆ ನಿಮ್ ಜೊತೆ ಚರ್ಚೆಯನ್ನು ಮಾಡಿ ಅದು ಅಂತಿಮವಾಗಿ ಆದಷ್ಟು ಬೇಗ ಆ 7ನೇ ವೇತನ ಆಯೋಗದ ವರದಿಯನ್ನು ಕೂಡ ನಾನು ಜಾರಿಗೊಳಿಸಿಕೊಡ್ತೇನೆ, ನಿಮ್ಮ ನೌಕರ ಪರವಾಗಿ ನಾನು ಇದ್ದೇನೆ ಅನ್ನುವಂತ ಒಂದು ಸ್ಪಷ್ಟ ಸಂದೇಶವನ್ನ ರಾಜ್ಯದ 6 ಲಕ್ಷ ಸರ್ಕಾರಿ ನೌಕರಿಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳಾಗಿರುವಂತ ಸಿದ್ದರಾಮಯ್ಯ ಸಾಹೇಬರು ನಮಗೆ ಇವತ್ತಿನ ನಿಯೋಗದ ಸಭೆಗೆ ಕೂಡ ತಿಳಿಸಿದ್ದಾರೆ. ಹಾಗೆ ಎರಡನೇ ಪ್ರಮುಖವಾಗಿರುವಂತದ್ದು ನೂತನ ಪಿಂಚಣಿ ಯೋಜನೆಯನ್ನು ರದ್ದುಪಡಿಸುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಅದು ನಮ್ಮ ಮನಸ್ಸಿನಲ್ಲಿದೆ. ಅದರ ಬಗ್ಗೆ ಏನೆಲ್ಲ ಕ್ರಮಗಳನ್ನು ತೆಗೆದುಕೊಳ್ಬೇಕು ಅನ್ನುವಂಥದ್ದು ಕೂಡ ನಮ್ಮ ಮುಂದಿದೆ. 11,366 ಜನ ಏನು ತಾವು ಮಾಡ್ಕೊಟ್ಟಿದ್ದೀರಾ, ಧನ್ಯವಾದ ಜೊತೆ ಉಳಿದಂತ 2.5 ಲಕ್ಷ ಜನಕ್ಕೂ ಕೂಡ ತಾವು OPS ಮಾಡಬೇಕು. ಎಲ್ಲ ನೌಕರರು ಕೂಡ ನಮ್ಮ ಮೇಲೆ ಒತ್ತಡವನ್ನು ಹಾಕ್ತಾ ಇದ್ದಾರೆ, ದಯಮಾಡಿ ಅದು NPS ಅನ್ನ OPS ಮಾಡಬೇಕು ಅನ್ನುವಂಥದ್ದನ್ನ ಹೇಳಿದಂತ ಸಂದರ್ಭದಲ್ಲಿ ಈಗಾಗಲೇ ಬೇರೆ ರಾಜ್ಯಗಳಲ್ಲಿ ಏನು ಎಂಪ್ಲಾಯ್ ಸಬ್ಸ್ಕ್ರಿಪ್ಷನ್ ವಂತಿಕೆಯನ್ನು ಕೂಡ ಈಗಾಗಲೇ ನಿಲ್ಲಿಸುವಂತ ಕ್ರಮವನ್ನು ವಹಿಸಿದ್ದಾರೆ. ಅದು ನಿಲ್ಲಿಸಿದ್ರೆ ಸರ್ಕಾರದ ಕಾಂಟ್ರಿಬ್ಯೂಷನ್, ಎಂಪ್ಲಾಯ್ ಕಾಂಟ್ರಿಬ್ಯೂಷನ್ ಸೇರಿ ಸರ್ಕಾರಕ್ಕೆ ಹಣ ಉಳಿತಾಯ ಆಗುತ್ತೆ ಅಂದಾಗ ಅದ್ರ ಬಗ್ಗೆನೂ ಕೂಡ ನಾನು ಯೋಚನೆ ಮಾಡ್ತಾ ಇದ್ದೀನಿ. ಆದಷ್ಟು ಬೇಗ ಅದ್ರ ಬಗ್ಗೆನೂ ಕೂಡ ನಾನು ಪಾಸಿಟಿವ್ ಆಗಿ ಅಧಿಕಾರಿಗಳ ಜೊತೆ ಚರ್ಚೆಯನ್ನ ಮಾಡಿ ನಾನು ಒಂದು ನಿರ್ಧಾರಕ್ಕೆ ಕೂಡ ಬರ್ತೇನೆ. ದಯಮಾಡಿ ನಿಮ್ಮ ಮ್ಯಾನಿಫೆಸ್ಟೋದಲ್ಲಿ ನಾನು ಹೇಳಿದಂತ ರೀತಿಯಲ್ಲಿ ಖಂಡಿತ ನಾವು ಮಾಡ್ತೇವೆ ಅನ್ನುವಂಥದ್ದನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಸ್ಪಷ್ಟವಾಗಿ ಕೂಡ ನಮ್ಗೆ ನೂತನ ಪಿಂಚಣಿ ಯೋಜನೆ ರದ್ದುಪಡಿಸೋದ್ರ ಬಗ್ಗೆ ಕೂಡ ಅವರು ತಿಳಿಸಿದ್ದಾರೆ. ಮುಂದುವರೆದು ನಮ್ಮ ಹೆಲ್ತ್ ಸ್ಕೀಮ್ಗೆ ಸಂಬಂಧಪಟ್ಟಂತೆ ಈಗಾಗಲೇ ಅದು ಅಂತಿಮ ಹಂತಕ್ಕೆ ಬಂದಿದೆ. ತಾವು ಹಿಂದೆ ಜ್ಯೋತಿ ಸಂಜೀವಿನಿ ಯೋಜನೆಯನ್ನು ಕೂಡ ತಾವು ಜಾರಿ ಮಾಡಿದ್ರಿ, ಇದನ್ನು ಕೂಡ ತಮ್ಮ ಮೂಲಕನೇ ಕೂಡ ಜಾರಿ ಆಗ್ಬೇಕು ಅಂದಾಗ್ಲೂ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಸ್ಪಷ್ಟವಾಗಿ ಹೇಳಿದ್ರೆ ಆದಷ್ಟು ಬೇಗ ಅಧಿಕಾರಿಗಳನ್ನ ಕರೆದು ಅದನ್ನು ಕೂಡ ಜಾರಿಗೆ ಗೊಳಿಸ್ತೇನೆ ಅನ್ನುವಂಥದ್ದನ್ನು ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಹೇಳಿದ್ದಾರೆ. ಇದೆಲ್ಲದರ ಪೂರ್ವಭಾವಿಯಾಗಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಆದಷ್ಟು ಇವನ್ನೆಲ್ಲ ಕೂಡ ಜಾರಿಗೆ ತರುವಂತ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸರ್ಕಾರದ ಹಂತದಲ್ಲಿ ಆದಷ್ಟು ಬೇಗ ಬಜೆಟ್ ಮುಂಚೆ ಆಜುಬಾಜಿನಲ್ಲಿ ಮಾಡ್ತೇವೆ. ಅದ್ರ ಜೊತೆ ಒಂದು ನಾವು ಸಮ್ಮೇಳನವನ್ನು ಕೂಡ ನಮ್ಮೆಲ್ಲ ನೌಕರರು ಕೂಡ ಇಷ್ಟಪಡ್ತಾ ಇದ್ದಾರೆ, ತಮ್ಮ ಮಾರ್ಗದರ್ಶನದಲ್ಲಿ ಒಂದು ಸಮ್ಮೇಳನ ಆಗ್ಬೇಕು ಅಂತ ಹೇಳಿದಂತ ಸಂದರ್ಭದಲ್ಲಿ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬೆಂಗಳೂರು ಅಥವಾ ಮೈಸೂರಿನಲ್ಲಿ ಒಂದು ಸಮ್ಮೇಳನವನ್ನ ಬಜೆಟ್ ಹಿಂದೆ ಮುಂದಿನ ಡೇಟ್ ನಲ್ಲಿ ನಾನು ಡೇಟ್ ಅನ್ನ ಕೊಡ್ತೇನೆ. ಎಲ್ಲ ನೌಕರರು ಕೂಡ ಸುಮಾರು 4 ಲಕ್ಷ ನೌಕರರು ಒಟ್ಟಾಗಿ ಬಂದು ಆ ಸಮ್ಮೇಳನದಲ್ಲಿ ಭಾಗವಹಿಸಬೇಕು. ನಿಮ್ಮ ಕಾರ್ಯಕ್ರಮ ಯಶಸ್ವಿ ಆಗ್ಲಿಕ್ಕೆ ಎಲ್ಲ ಸಹಕಾರವನ್ನು ಕೂಡ ಸರ್ಕಾರ ಕೊಡುತ್ತೆ. ನೀವು ಕಾರ್ಯಕ್ರಮಕ್ಕೆ ಡೇಟ್ ಅನ್ನು ಕೂಡ ಕೊಡ್ತೇನೆ. ಆ ಸಂದರ್ಭದಲ್ಲಿ ನೌಕರರು ಉದ್ದೇಶಿಸಿ ನಾನು ಕೂಡ ಮಾತನಾಡುವಂತ ಸಂದರ್ಭವನ್ನು ಕೂಡ 2014ರಲ್ಲಿ ಮೈಸೂರಲ್ಲಿ ಮಾತಾಡಿದ್ರು, 2013ರಲ್ಲಿ 16ರಲ್ಲಿ ಬೆಂಗಳೂರಿನಲ್ಲಿ ಕೂಡ ಅವ್ರು ಮಾತನಾಡಿದ್ದನ್ನು ಕೂಡ ಅವರೇ ನೆನಪು ಮಾಡ್ಕೊಂಡ್ರು. ಬಹುಶಃ ಈಗಾಗಲೇ 8-10 ವರ್ಷ ಆದ್ರೂ ಕೂಡ ಸನ್ಮಾನ್ಯ CM ಸಾಹೇಬರು ನಿಮ್ ಸಮ್ಮೇಳನಕ್ಕೆ ಬಂದು ನಾನು ಮಾತಾಡಿದ್ದೇನೆ ಅನ್ನುವಂಥದ್ದನ್ನು ಕೂಡ ಅವರೇ ಕೂಡ ನೆನಪು ಮಾಡ್ಕೊಂಡ್ರು. ಇದೊಂದು ಹಬ್ಬದ ರೀತಿಯಲ್ಲಿ ಆ ಕಾರ್ಯಕ್ರಮ ಮಾಡಿ ಅನ್ನುವಂತ ಒಂದು ಸಂದೇಶ ಕೂಡ ಸನ್ಮಾನ್ಯ ಮುಖ್ಯಮಂತ್ರಿಗಳು ಕೂಡ ನಮ್ಗೆ ಕೊಟ್ಟಿದ್ದಾರೆ. ಆ ಕಾರಣಕ್ಕಾಗಿ ಆ ಒಂದು ಸಮ್ಮೇಳನದಲ್ಲಿ ಎಲ್ಲ ಬೇಡಿಕೆ ಭರವಸೆಗಳು ಕೂಡ ಈಡೇರ್ತವೆ ಅನ್ನುವಂತ ಅಷ್ಟೊಳಗೆ ನಮ್ಗೆ ಕೂಡ ವಿಶ್ವಾಸ ಇದೆ ಅನ್ನುವಂತ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತಾನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತ್ಯಂತ ತಾಳ್ಮೆಯಿಂದ, ವಿಶ್ವಾಸದಿಂದ, ಅಭಿಮಾನದಿಂದ ನಮ್ಮೆಲ್ಲರ ಜಿಲ್ಲಾಧ್ಯಕ್ಷರುಗಳಿರ್ಬೋದು, ಬೆಂಗಳೂರು ರಾಜ್ಯ ಪರಿಷತ್ ಸದಸ್ಯರು, ಕ್ಯಾಡರ್ ಅಸೋಸಿಯೇಷನ್ ಪ್ರೆಸಿಡೆಂಟ್ಸ್ಗಳು, ಯಾಕಂದ್ರೆ ಕಡಿಮೆ ಸಂಖ್ಯೆಯಲ್ಲಿ ಅವಕಾಶ ಇತ್ತು 50 ಜನಕ್ಕೆ ಮಾತ್ರ. ಅಷ್ಟು ಜನ ಹೋದಾಗ ಎಲ್ಲರನ್ನೂ ಕೂಡ ಅತ್ಯಂತ ಪ್ರೀತಿಯಿಂದ ನಗುಮುಖದಿಂದ ಮಾತಾಡುವಂಥದ್ದು ನಮ್ಗೆ ಅತ್ಯಂತ ಇನ್ನಷ್ಟು ಕೂಡ ನಮ್ಗೆ ಸಂತೋಷ ಆಗಿದೆ. ಜೊತೆಗೆ ನಮ್ ಭರವಸೆ ಕೂಡ, ನಂಬಿಕೆ ಕೂಡ ಹೆಚ್ಚಾಗಿದೆ ಅನ್ನೋದನ್ನ ಈ ಸಂದರ್ಭದಲ್ಲಿ ಅತ್ಯಂತ ಸಂತೋಷದಿಂದ ಹೇಳಿಕ್ ಬಯಸ್ತೇನೆ. ಈ ರಾಜ್ಯದ ಅವರೊಂದು ಮಾತು ಹೇಳಿದ್ರು, ನೀವು ಹೋರಾಟವನ್ನ ಯಾವುದೇ ಕಾರಣಕ್ಕೂ ನಿಮ್ಮನ್ನ ಹೋರಾಟಕ್ಕೆ ನಾನು ಬಿಡೋದಿಲ್ಲ, ಹೋರಾಟವಿಲ್ಲದೆ ನಿಮ್ಮ ಮಾತುಕತೆ ಮೂಲಕ ನಿಮ್ಮನ್ನ ಕರೆದು ನಿಮ್ ಸಮಸ್ಯೆಯನ್ನು ಬಗೆಹರಿಸ್ತೇವೆ, ನಮ್ಮ ಸರ್ಕಾರ ನೌಕರರ ಪರವಾಗಿದೆ, ನೌಕರ ಸಮಸ್ಯೆಗೆ ಸ್ಪಂದಿಸುವಂತ ಸರ್ಕಾರ ಅನ್ನುವಂತ ಒಂದು ದಿಟ್ಟ ಹೇಳಿಕೆಯನ್ನು ಸನ್ಮಾನ್ಯ ಮುಖ್ಯಮಂತ್ರಿಗಳು ನೀಡಿದ್ದಕ್ಕಾಗಿ ಸಮಸ್ತ 6 ಲಕ್ಷ ನೌಕರ ಪರವಾಗಿ ಅವ್ರಿಗೆ ಅಭಿನಂದನೆಗಳನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಸಲ್ಲಿಸ್ತಾ ಇದ್ದೇನೆ. ಹೀಗೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಇವತ್ತಿನ ಸಭೆ ಅತ್ಯಂತ ಸಂತೋಷವನ್ನ ತಂದಿದೆ. ನಮ್ಮೆಲ್ಲ ಪದಾಧಿಕಾರಿಗಳು ಕೂಡ ಅತ್ಯಂತ ಖುಷಿಯನ್ನ ಪಟ್ಟಿದ್ದಾರೆ. ಯಾಕಂದ್ರೆ 6 ತಿಂಗಳ ಅವಧಿನಲ್ಲಿ ನಮ್ಗೆ ಅವಕಾಶಗಳು ಸಿಕ್ಕಿರಲಿಲ್ಲ. ಇವತ್ತು ಸನ್ಮಾನ್ಯ ಮುಖ್ಯಮಂತ್ರಿಗಳ ಸಮಯಾವಕಾಶವನ್ನು ಕೊಟ್ಟು ನಮ್ಗೆ ಕೊಟ್ಟಿರುವಂತ ಕಾರಣಕ್ಕಾಗಿ ಎಲ್ಲ ಜಿಲ್ಲಾಧ್ಯಕ್ಷರುಗಳು ಕೂಡ ಅತ್ಯಂತ ಸಂತೋಷವನ್ನು ಪಟ್ಟಿದ್ದಾರೆ. ಎಲ್ಲ ಕ್ಯಾಡರ್ ಅಸೋಸಿಯೇಷನ್ ಕೂಡ ತುಂಬಾ ಸಂತೋಷವನ್ನ ಪಟ್ಟಿದ್ದಾರೆ. ಆದಷ್ಟು ಬೇಗ ಹಂತ ಹಂತವಾಗಿ ನಮ್ಮೆಲ್ಲ ಬೇಡಿಕೆಗಳು ಪೇ ಕಮಿಷನ್ ಇಂಪ್ಲಿಮೆಂಟ್ ಆಗ ಅವರೇ ಹೇಳಿದ್ರು 30% ನಾನೇ ಯಾರನ್ನ ಕೊಟ್ಟು ಏನು 6 ಪೇ ಕಮಿಷನ್ ಅನ್ನ ಅನೌನ್ಸ್ ಮಾಡಿದ್ದು, 10,500 ಕೋಟಿ ಖರ್ಚಾಯ್ತು, ತುಂಬಾ ಸಂಬಳ ಜಾಸ್ತಿ ಆಯ್ತು, ಈಗಲೂ ಕೂಡ ನಾನು ಅದನ್ನು ಕೂಡ ನಾನು ನನ್ನ ಮೂಲಕನೇ ನಾನು ಮಾಡಿಸ್ಕೊಡ್ತೇನೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಬಹಳ ಜನ ನೌಕರು ಹೇಳ್ತೀರಿ ಯಾವಾಗ ಆಗತ್ತೆ ಏನಾಗತ್ತೆ ಅಂತ. ಆದಷ್ಟು ಬೇಗ, ಯಾಕಂದ್ರೆ ಇವಾಗ ಅವ್ರ ಗಮನಕ್ಕೆ ತಂದಿದ್ದೇವೆ, ನಮ್ಮ ಸೀರಿಯಸ್ನೆಸ್, ರಾಜ್ಯದ ನೌಕರ ಒತ್ತಡನೂ ಕೂಡ ಅವ್ರ ಮುಂದೆ ಮಂಡಿಸಿದ್ದೇವೆ. ಅವರು ಕೂಡ ಪಾಸಿಟಿವ್ ಆಗಿದ್ದಾರೆ, ಎಲ್ಲೂ ಆಗಲ್ಲ ಅನ್ನುವಂತ ಪರಿಸ್ಥಿತಿ ಇಲ್ಲ, ಖಂಡಿತ ಮಾಡ್ಕೊಡ್ತೇನೆ ಅನ್ನುವಂತ ಮಾತು ಹೇಳಿರೋದ್ರಿಂದ ಪೇ ಕಮಿಷನ್ ಮತ್ತೆ NPS OPS ಆಗುವಂತ ವಿಚಾರದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಅತ್ಯಂತ ಫಲಪ್ರದವಾಗಿ ನಮ್ಮ ಜೊತೆ ಇವತ್ತು ಮಾತುಕತೆ ನಡೆದಿದೆ. ಹಾಗಾಗಿ ರಾಜ್ಯದ ನೌಕರರು, ನಮ್ಮ ಪದಾಧಿಕಾರಿಗಳು ಅತ್ಯಂತ ಸಂತೋಷದಿಂದಿದ್ದೇವೆ ಎನ್ನುವಂತ ಮಾತನ್ನ ಹೇಳ್ತಾ, ಬರುವಂತ ಏನು ಸಮ್ಮೇಳನಕ್ಕೆ January end or February first week ಅಲ್ಲಿ ಡೇಟ್ ಅನ್ನು ಕೂಡ ಕೊಡ್ತಾರೆ. ಎಲ್ಲ ರಾಜ್ಯದ ನೌಕರರು ಕೂಡ ತಾವು ತಮ್ಮ ಕುಟುಂಬದ ಸದಸ್ಯರು ಲಕ್ಷಾಂತರ ಸಂಖ್ಯೆಯಲ್ಲಿ ಬಂದು ಒಂದು ಇಡೀ ದೇಶದಲ್ಲಿ ಯಾವ ರಾಜ್ಯದಲ್ಲೂ ಮಾಡದೇ ಇರುವಂತ ಒಂದು ಸಮ್ಮೇಳನವನ್ನ ಪ್ರತಿ ಜಿಲ್ಲೆಯಿಂದ ಸಾವಿರಾರು ಸಂಖ್ಯೆಯಲ್ಲಿ ನೌಕರರು ಬಂದು ಆ ಸಮ್ಮೇಳನವನ್ನು ಯಶಸ್ವಿಗೊಳಿಸಿ ಅದೇ ವೇದಿಕೆಯಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳಿಂದ ಅದನ್ನು ಘೋಷಣೆ ಮಾಡಿಸುವಂತ ಎಲ್ಲಾ ಪ್ರಯತ್ನಗಳನ್ನು ಕೂಡ ಸಂಘ ಮಾಡುತ್ತೆ ಅನ್ನುವಂತ ಒಂದು ಸ್ಪಷ್ಟ ಸಂದೇಶವನ್ನ ಈ ಒಂದು ಮಾಧ್ಯಮದ ಮುಖಾಂತರ ತಮ್ಮೆಲ್ಲ ರಾಜ್ಯದ ನೌಕರರಿಗೂ ಕೂಡ ಈ ಸಂದರ್ಭದಲ್ಲಿ ಹೇಳಿಕ್ ಬಯಸ್ತೇನೆ. ಮತ್ತೊಮ್ಮೆ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಮತ್ತೆ ಅಧಿಕಾರಿಗಳು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ರು, ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮ್ಮೆಲ್ಲ ಜಿಲ್ಲಾಧ್ಯಕ್ಷರು ಮತ್ತೆ ಎಲ್ಲ ಕೇಡರ್ ಅಸೋಸಿಯೇಷನ್ ಮತ್ತೆ ಬೆಂಗಳೂರು ಸ್ಟೇಟ್ ಕೌನ್ಸಿಲ್ ಮೆಂಬರ್ ಎಲ್ಲ ಆಫೀಸ್ ಬೇರೆಯವರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.
ನಿಮ್ಗೂ.